ರಾಗ=ದ್ವಿಜಾವಂತಿ.
ನಮೋಸ್ತು ಹೇಮಾಂಬುಜಪೀಠಿಕಾಯೈ. ನಮೋಸ್ತು ಭೂಮಂಡಲ ನಾಯಿಕಾಯೈ. ನಮೋಸ್ತು ದೇವಾದಿ ದಯಾಪರಾಯೈ. ನಮೋಸ್ತು ಶಾರ್ಂಗಾಯುಧ ವಲ್ಲಭಾಯೈ. ಪೊಂದಾವರೆಯ ಪೀಠವನ್ನಲಂಕರಿಪಳಿಗೆ ಚೆಂದದ ಈ ಭೂಮಂಡಲಕ್ಕೆ ಒಡತಿಯಾದಳಿಗೆ ಬೃಂದಾರಕಾದ್ಯರೊಳ್ ದಯೆದೋರಲ್ ಆವಗಂ ನಿರತಳಾಗಿರ್ಪವಳಿಗೆ ಬಂಧುರದ ಶಾರ್ಂಗವೆಂದೆಂಬ ಕೋದಂಡಮಂ ನಿಂದು ಪಿಡಿದು ಅಸುರರಂ ಸದೆದಿಕ್ಕಿ ಮೆಟ್ಟಿದ ಮುಕುಂದ ವಲ್ಲಭೆಯಪ್ಪ ಜನನಿಯೇ, ಭಕ್ತಿಯಿಂ ನಮನಗಳನ್ನು ಅರ್ಪಿಸುವೆನು. ಓ.
ಮಾಲಾಸುಧಾಕುಂಭವಿಬೋಧಮುದ್ರಾಂ ವಿದ್ಯಾವಿರಾಜತ್ಕರವಾರಿಜಾತಾಂ ಅಪಾರಕಾರುಣ್ಯಸುಧಾಂಬುರಾಶಿಂ ಶ್ರೀಶಾರದಾಂಬಾಂ ಪ್ರಣತೋಸ್ಮಿ ನಿತ್ಯಂ. ವಕ್ತಾರಮಾಸಾದ್ಯ ಯಮೇವ ನಿತ್ಯ ಸರಸ್ವತೀ ಸಾರ್ಥಸಮನ್ವಿತಾಸೀತ್. ನಿರಸ್ತದುಸ್ತರ್ಕಕಲಂಕಪಂಕ ನಮಾಮಿ ತಂ ಶಂಕರಮರ್ಚಿತಾಂಘ್ರಿಂ. ನಮೋ ಮಹದ್ಭ್ಯಃ.
ಎಲ್ಲ ಗಮಕ ಬಂಧುಗಳಿಗೂ ಸಭ್ಯವರ್ಗಕ್ಕೂ ನಮಸ್ಕರಿಸ್ತಾ ಈ ನನ್ನ ಕರ್ತವ್ಯವನ್ನು ಪ್ರಾರಂಭಿಸ್ತಾ ಇದ್ದೇನೆ. ಮಹಾಮಹಿಮನಾ ಮಹಿಮರಾದಂತಹ ಬಾಲರೂಪಿ ಶಂಕರರು ಬ್ರಹ್ಮಚರ್ಯೆಯ ಧರ್ಮವನ್ನು ಅನುಸರಿಸಿ ಭಿಕ್ಷಾರ್ಥವಾಗಿ ಒಂದು ಮನೆಗೆ ಹೋದಾಗ ಆ ಮನೆಯಿಂದ ಒಬ್ಬಾಕೆ ಬರ್ತಾಳೆ. ಬಹಳ ಬಡತನ, ಏನೂ ಇರೋದಿಲ್ಲ. ಅವಳ ಭಕ್ತಿಗೆ ಮೆಚ್ಚಿ ಅವಳಲ್ಲಿರುವಂತಹ ಭಾವಶುದ್ಧಿಯನ್ನು ಮನಗಂಡು ಮಹಾನುಭಾವರಾದಂತಹ ಆಚಾರ್ಯ ಶಂಕರರು ಸ್ವರ್ಣವೃಷ್ಟಿಯನ್ನೇ ಸುರಿಸ್ತಾರೆ, ಕನಕದ ಧಾರೆಯನ್ನು ಸುರಿಸ್ತಾರೆ. ಅವಳು ಕೊಟ್ಟಂತಹ ಬಹಳ ಹಳತಾದಂತಹ ಒಂದು ನೆಲ್ಲಿಕಾಯಿಗೆ ಬದಲಾಗಿ ಸುವರ್ಣ ಆಮಲಕದ ವೃಷ್ಟಿಯನ್ನೇ ಸುರಿಸ್ಬಿಡ್ತಾರೆ. ಹಾಗೆ ಸಂಪದ್ವಿಲಾಸವನ್ನು ಅವಳಿಗೆ ತಂದುಕೊಡೋದಕ್ಕೆ ಲೋಕಕಲ್ಯಾಣಾರ್ಥವಾಗಿ ಭಕ್ತ ವತ್ಸಲರಾಗಿ ಆಚಾರ್ಯರು ಸ್ತುತಿಸಿದಂತಹ ಸ್ತೋತ್ರವೇ ಕನಕಧಾರ. ಅವರಲ್ಲಿರುವಂತಹ ಆ ಭಕ್ತಿ, ಅಂತಃಕರಣದಲ್ಲಿರುವಂತಹ ಪ್ರೇಮ ಭಾವ ವಾಕ್ರೂಪದಿಂದ ಹೊರಹೊಮ್ಮಿದಾಗ ಈ ಕನಕಧಾರಾ ಸ್ತೋತ್ರವಾಗಿದೆ. ಅದರಲ್ಲಿ ಹದಿಮೂರನೆಯ ಪದ್ಯ, ನಮೋಸ್ತು ಹೇಮಾಂಬುಜ ಪೀಠಿಕಾಯೈ. ತಾಯೇ, ನೀನು ಹೇಮಾಂಬುಜ ಪೀಠಿಕೆ. ಹೇಮ ಅಂತಂದರೆ ಸುವರ್ಣ, ಸುವರ್ಣದ ಕಮಲವನ್ನು ಪೀಠವಾಗಿ ಹೊಂದಿದ್ದೀಯಾ. ಸುವರ್ಣ ಅನ್ನೋದು ಪ್ರಕಾಶದ ಗುರುತು, ಶುದ್ಧತೆಯ ಸಂಕೇತ. ಇಡೀ ವಿಶ್ವದ ಮೂಲನನ್ನು ಹಿರಣ್ಯಗರ್ಭ ಅಂತಾರೆ, ಹಿರಣ್ಯದ ಗಟ್ಟಿ ಅಂತಾರೆ. ಸುವರ್ಣ ಅಂತನ್ನೋದು ಶುದ್ಧ, ಪ್ರಕಾಶ, ಜ್ಞಾನ ಇವುಗಳಿಗೆ ಸಂಕೇತ. ಅಂತಹ ಸುವರ್ಣದ ಅಂಬುಜ ಕಮಲ ಅಂತನ್ನೋದು ಮಾನಸಿಕ ಉನ್ನತೆಯನ್ನು ತೋರಿಸುತ್ತೆ, ಜ್ಞಾನದ ವಿಲಾಸವನ್ನು ತೋರಿಸುತ್ತೆ. ಅದು ಶ್ರೀಚಕ್ರವೂ ಹೌದು. ಅಂತಹ ಸುವರ್ಣದ ಕಮಲವನ್ನು ಪೀಠವನ್ನಾಗಿ ಉಳ್ಳವಳು ನೀನು ತಾಯೇ. ಅಂದರೆ ನಿನ್ನ ಯೋಗ್ಯತೆ ಎಂಥದ್ದಿರಬಹುದು. ಯಾವುದಾದರೂ ಒಂದು ವಸ್ತುವಿನ ಯೋಗ್ಯತೆಯನ್ನು ಹೇಳಬೇಕಾದ್ರೆ ಅದನ್ನೇ ಹೇಳಬೇಕು ಅಂತಿಲ್ಲ.
ಒಂದು ಮನೆ ಎಷ್ಟು ಸಂಪದ್ಭರಿತವಾಗಿದೆ ಅಂತಂದರೆ ಆ ಮನೆ ಮೆಟ್ಲಿಗೆ ಸುವರ್ಣದ ತಗಡನ್ನು ಹಾಸಿಬಿಟ್ಟಿದ್ದಾರೆ ಅಂತಂದರೆ ಸಾಕು, ಇನ್ನೆಷ್ಟು ವೈಭವವಾಗಿದೆ ಅನ್ನೋ ಕಲ್ಪನೆ ನಮಗೆ ಬಂದುಬಿಡುತ್ತೆ. ಸುವರ್ಣದ ಕಮಲವನ್ನು ಪೀಠವಾಗಿ ಉಳ್ಳಂಥವಳು ಅಂತಂದರೆ ಇನ್ನವಳು ಎಷ್ಟು ಶುದ್ಧ, ಎಷ್ಟು ಪರಿಪೂರ್ಣೆ, ಜ್ಞಾನಮಯ ಸ್ವರೂಪೆ, ಇದೆಲ್ಲವೂ ನಮ್ಮ ಮನಸ್ಸಿಗೆ ಬಂದುಬಿಡುತ್ತೆ. ಆಚಾರ್ಯರು ಹೇಳಿದ್ದಾರೆ, ತಾಯೇ ನಿನಗೆ ನಮಸ್ಕಾರ, ಹೇಮಾಂಬುಜವನ್ನು ಪೀಠವಾಗಿ ಉಳ್ಳಂತಹ ನಿನಗೆ ನಮಸ್ಕಾರ. ನಮೋಸ್ತು ಭೂಮಂಡಲ ನಾಯಿಕಾಯೈ. ಶಾಂಕರ ಭಾಷ್ಯ ಹೇಳುತ್ತೆ, ವೈಷ್ಣವೀಂ ಸ್ವಾಂ ಮಾಯಾಂ ಮೂಲ ಪ್ರಕೃತಿಂ ವಶೀಕೃತ್ಯ. ಭಗವಂತ ಈ ಜಗತ್ತನ್ನು ಸೃಷ್ಟಿಸಬೇಕಾದ್ರೆ ವೈಷ್ಣವಿ ಮಾಯೆಯನ್ನು ವಶ ಮಾಡಿಸ್ಕೊಂಡು ವಶ ಮಾಡಿಕೊಂಡಂತೆ. ತ್ರಿಗುಣಾತ್ಮಿಕವಾದಂತಹ ವೈಷ್ಣವಿ ಮಾಯೆ ಅದು, ಸತ್ವ ರಜ ತಮೋಮಯವಾದಂತಹ ವೈಷ್ಣವಿ ಮಾಯೆ, ಅದನ್ನೇ ದೇವಿ ಅಂತ ಕರೆಯೋದು. ಸಮಷ್ಟಿ ಜ್ಞಾನಶಕ್ತಿ, ಅರಿವಿನ ಶಕ್ತಿ ಏನಿದೆ ಅದಕ್ಕೆ ಭಗ ಅಂತ ಹೆಸರು. ಆ ಅರಿವಿನ ಜೊತೆಯಲ್ಲಿರುವಂತಹ, ಸತ್ತೆಯ ಜೊತೆಯಲ್ಲಿರುವಂತಹ, ಇರುವಿಕೆಯ ಜೊತೆಯಲ್ಲಿರುವಂತಹ ತೋರಿಕೊಳ್ಳುವ ಶಕ್ತಿ ಏನಿದೆ ಅದು ದೇವಿ. ನಾರಾಯಣ ಮಹಾಲಕ್ಷ್ಮಿ ಅಂತಂದರೆ ಸಮಷ್ಟಿ ಸತ್ತೆಯ ಇರುವಿಕೆಯ ಮೂಲ ನಾರಾಯಣ, ಅದರಲ್ಲಿರುವಂತಹ ಸಹಜವಾದಂತಹ ಶಕ್ತಿ ಏನಿದೆ ಆಕೆ ಮಹಾಲಕ್ಷ್ಮಿ ಅಂತ, ಆಕೆ ರಮೆ ಅಂತ. ಅಂದರೆ ಈ ಜಗತ್ತು ಜಗತ್ತಾಗಿ ಕಾಣಬೇಕಾದರೆ ವೈಷ್ಣವಿ ಮಾಯೆ, ತ್ರಿಗುಣಾತ್ಮಿಕವಾದಂತಹ ಮಾಯೆ ಭಗವಂತನ ವಶವಾಗಬೇಕು. ಅಂದರೆ ಈ ಜಗತ್ತಾಗಿರೋದೇ ತ್ರಿಗುಣಾತ್ಮಿಕವಾದಂತಹ ಮಾಯೆಯಿಂದ. ಈ ಜಗತ್ತೆಲ್ಲವೂ ಸತ್ವರಜ ತಮೋಗುಣದಿಂದ ವ್ಯಾಪಕವಾಗಿದೆ. ಆ ವ್ಯಾಪಕಗೊಳ್ಳುವಂತಹ ಶಕ್ತಿಯೇ ದೇವಿ. ಹಾಗಾಗಿ ಇಲ್ಲಿ ಭೂಮಂಡಲ ನಾಯಿಕಾಯಿ ಅಂದರೆ ಬರೀ ಭೂಮಿ ಅಂತ ಅರ್ಥವಲ್ಲ, ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೂ ನೀನು ನಾಯಿಕೆ ಅಂತ. ಭೂಮಿ ಅಂತ ಇಲ್ಲಿ ಹೇಳಿರೋದು ಉಪಚಾರಾರ್ಥ. ಇಡೀ ಸಮಸ್ತ ವಿಶ್ವ ಏನು ತೋರ್ಕೊಳ್ತಾ ಇದೆಯೋ ಅದು ನಿನ್ನ ಸ್ವರೂಪವೇ ಆಗಿರೋದ್ರಿಂದ, ನಿನ್ನಲ್ಲಿ ನಿನ್ನಿಂದಲೇ ಅದು ತೋರ್ಪಡುವುದರಿಂದ ನೀನು ಈ ಸಮಸ್ತ ಭೂಮಂಡಲಕ್ಕೂ ನಾಯಕಿಯಾಗಿದ್ದೀಯ, ಒಡತಿಯಾಗಿದ್ದೀಯ. ಅಂತಹ ನಿನಗೆ ನಮೋಸ್ತು, ನಮಸ್ಕರಿಸ್ತಾ ಇದ್ದೇನೆ. ನಮೋಸ್ತು ದೇವಾದಿ ದಯಾಪರಾಯೈ.
ಅಮ್ಮ, ಕಾರುಣ್ಯ ಘನಸ್ವರೂಪಿ ನೀನು. ಒಬ್ಬ ತಾಯಿಗೆ ಲೋಕದಲ್ಲಿ ಎಷ್ಟು ಪ್ರೇಮವಿರುತ್ತೆ, ವಾತ್ಸಲ್ಯ ಇರುತ್ತೆ. ತಾಯಿಯ ಪ್ರೇಮ ಲೋಕದ ಎಲ್ಲ ಪ್ರೇಮಕ್ಕಿಂತಲೂ ಮಿಗಿಲು. ಯಾಕೆ ಅಂತಂದರೆ ಮಗುವನ್ನು ಯಾವುದೇ ಪ್ರತಿಫಲದ ಅಪೇಕ್ಷೆ ಇಲ್ಲದೆ ಪ್ರೀತಿಸ್ತಾಳೆ. ಒಬ್ಬ ತಾಯಿಗೇ ಇಷ್ಟು ಪ್ರೀತಿ ಇದ್ಮೇಲೆ, ದಯೆ ಇದ್ಮೇಲೆ, ಇನ್ನು ಜಗಜ್ಜನನಿ ನೀನು, ಜಗತ್ತಿನ ಒಡತಿ, ಜಗತ್ತಿನ ತಾಯಿ ನೀನು. ನಿನಗೆ ಎಷ್ಟು ಪ್ರೇಮ ಇರಬಹುದು, ದಯೆ ಇರಬಹುದು. ದೇವಾದಿ ದಯಾಪರಾಯಿ, ದೇವತೆಗಳಿಗೂ ದಯೆಯಿಂದ ಅನುಗ್ರಹವನ್ನು ಉಂಟು ಮಾಡಿರುವಂಥವಳು ನೀನು. ನಿನ್ನನ್ನು ಹರಿಹರ ಬ್ರಹ್ಮಾದಿಗಳು ಸ್ತುತಿ ಮಾಡ್ತಾರೆ ಅಂತ ಜಗಜ್ಜನನಿಯನ್ನು ದುಷ್ಟ ನಿಗ್ರಹಕ್ಕೋಸ್ಕರವಾಗಿ ಬ್ರಹ್ಮವಿಷ್ಣು ಮಹೇಶ್ವರರೇ ಸ್ತುತಿ ಮಾಡಿದ್ರು ಅಂತ ಪುರಾಣ ಬರುತ್ತೆ. ದೇವಾದಿ ದಯಾಪರಾಯಿ, ದೇವತೆಗಳಿಗೇ ದಯೆಯಿಂದ ಅನುಗ್ರಹವನ್ನು ಉಂಟು ಮಾಡಿರುವಂಥವಳು ನೀನು ಅಂದಮೇಲೆ ಮನುಷ್ಯರದ್ದನ್ನು ಹೇಳಲೇಬೇಕಾಗಿಲ್ಲ ಅಂತ. ಅವರಿಗೆ ಪಿ ಹೆಚ್ ಡಿ ಆಗಿದೆ ಅಂತಂದುಬಿಟ್ರೆ ಎಸ್ ಎಲ್ ಸಿ ಆಗಿದೆಯಾ ಅಂತ ಯಾರೂ ಕೇಳೋದಿಲ್ಲ. ಹಾಗೆ ದೇವತೆಗಳಿಗೆ ದಯೆಯಿಂದ ಅನುಗ್ರಹ ಮಾಡುವಂತಹ ಶಕ್ತಿ ಇರೋವಳು, ಸಹಜ ಸಹಜವಾದಂತಹ ಕಾರುಣ್ಯವನ್ನು ಅಂತಃಕರಣದಲ್ಲಿ ಇಟ್ಕೊಂಡಿರುವಂತಹ ಕಾರುಣ್ಯರೂಪಿ ಮನುಷ್ಯರನ್ನು ಇತರೆ ಪ್ರಾಣಿ ಪಕ್ಷಿಗಳನ್ನು ಅನುಗ್ರಹಿಸ್ತಾಳೆ ಅನ್ನೋದರಲ್ಲಿ ಯಾವುದೇ ಸಂಶಯವಿಲ್ಲ ಅನ್ನೋ ಹಾಗೆ ಆಚಾರ್ಯರು ದೇವಾದಿ ದಯಾಪರಾಯೈ ಅಂತ ಹೇಳಿದ್ದಾರೆ. ಅಂತಹ ನಿನಗೆ ತಾಯೇ ನಮಸ್ಕಾರ. ನಮೋಸ್ತು ಶಾರ್ಂಗಾಯುಧ ವಲ್ಲಭಾಯಿ. ಶಾರ್ಂಗಾಯುಧ, ಶಾರ್ಂಗಪಾಣಿ, ಶಾರ್ಂಗಧನಸ್ಸನ್ನು ಧರಿಸಿರುವಂತಹ ಭಗವಂತ ಶ್ರೀಮಾನ್ ಶ್ರೀಮನ್ನಾರಾಯಣನಿಗೆ ಅತ್ಯಂತ ಪ್ರಿಯಳಾದಂಥವಳು ನೀನು. ನಮೇ ದ್ವೇಷೋಸ್ತಿ ನ ಪ್ರಿಯ ಅನ್ನುವಂತಹ ದೇವನು ನಿನ್ನನ್ನು ಬಿಟ್ಟಿರಲಾರದೆ ಹೃದಯದಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾನೆ. ಹಾಗಾಗಿಯೇ ಶ್ರೀನಿವಾಸ ಅವನು ನಿನ್ನನ್ನು ಇಟ್ಕೊಂಡಿರೋದ್ರಿಂದ, ನಿನ್ನ ವಾಸಸ್ಥಾನವಾಗಿರೋದ್ರಿಂದ ಅವನಿಗೆ ಶ್ರೀನಿವಾಸ ಅಂತ ಹೆಸರು. ಅಂಥವಳು ನೀನು, ಅಂತಹ ಪ್ರಭಾವ ನಿನ್ನದು. ಜಗದೀಶ್ವರನಾದಂತಹ ಶ್ರೀಮನ್ನಾರಾಯಣನೇ ನಿನ್ನನ್ನು ಅತ್ಯಂತ ಪ್ರೇಮಭಾವದಿಂದ ನೋಡ್ತಾನೆ ಅಂತಂದರೆ ನಿನ್ನ ಯೋಗ್ಯತೆ ಎಂತಹದ್ದಿರಬಹುದು ಅನ್ನುವಂತಹ ಭಾವ. ನಮೋಸ್ತು ಶಾರ್ಂಗಾಯುಧವಲ್ಲಭಾಯಿ, ಶಾರ್ಂಗಪಾಣಿಯಾದಂತಹ ಭಗವಂತನಿಗೆ, ಮಹಾವಿಷ್ಣುವಿಗೆ ನೀನು ಅತ್ಯಂತ ಪ್ರಿಯಳಾಗಿದ್ದೀಯಾ ತಾಯೇ, ನಿನಗೆ ನಮಸ್ಕರಿಸ್ತೇನೆ ಅಂತ ಹೇಳಿ ಆಚಾರ್ಯರು ಸ್ತುತಿ ಮಾಡಿದ್ದಾರೆ.